ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಯಾವುದೇ ಬೆಳೆಯನ್ನ ಬೆಳೆದು ಹೆಚ್ಚಿನ ಫಲವನ್ನ ಪಡೆದರೆ ಅದಕ್ಕೆ ಕಾರಣ ಬೆಳೆಗೆ ಉಪಯೋಗಿಸುವ ಗೊಬ್ಬರವು ಯಾವ ರೀತಿಯಾಗಿರುತ್ತದೆ ಎನ್ನುವುದಾಗಿರುತ್ತದೆ. ಜೊತೆಗೆ ಬೀಜಾಮೃತ ಬಳಕೆಯು ಅಷ್ಟೇ ಮುಖ್ಯವಾಗಿರುತ್ತದೆ. ಬನ್ನಿ, ಕೃಷಿಯಲ್ಲಿ ಬೀಜಾಮೃತ ಬಳಕೆಯ ಮಹತ್ವದ ಕುರಿತು ಮಾಹಿತಿಯನ್ನು ತಿಳಿಯೋಣ.
ಅತಿಯಾದ ರಾಸಾಯನಿಕ ಗೊಬ್ಬರದ ಬಳಕೆಯಿಂದಾಗುವ ದುಷ್ಪರಿಣಾಮವನ್ನ ಮನಗಂಡ ರೈತರು ಸಾವಯವ ಕೃಷಿಯೆಡೆಗೆ ಹೆಚ್ಚಿನ ಒಲವು ತೋರುತ್ತಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ದ್ರವರೂಪದ ಸಾವಯವ ಗೊಬ್ಬರಗಳ ಬಳಕೆ ಹೆಚ್ಚಾಗಿದೆ. ಈ ದ್ರವರೂಪದ ಸಾವಯವ ಗೊಬ್ಬರಗಳಲ್ಲಿ ಒಂದಾದ ಬೀಜಾಮೃತವನ್ನ ರೈತ ಬಾಂಧವರು ಬಳಸುವುದರಿಂದ ಹಲವಾರು ಉಪಯೋಗಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಹೆಸರೇ ಸೂಚಿಸುವಂತೆ ಬಿತ್ತನೆ ಬೀಜಗಳನ್ನ ಉಪಚರಿಸಲು ಬಳಸುವ ಒಂದು ದ್ರವರೂಪದ ಮಿಶ್ರಣವೇ ಬೀಜಾಮೃತ. ಬೀಜಾಮೃತವನ್ನ ಬಳಸಿ ಬಿತ್ತನೆ ಬೀಜವನ್ನ ಉಪಚರಿಸಿ ತದನಂತರ ಬಿತ್ತನೆಯನ್ನ ಕೈಗೊಳ್ಳುವುದರಿಂದ ಬೀಜದಿಂದ ಬರುವ ಕೆಲವೊಂದು ರೋಗಗಳನ್ನ ನಿಯಂತ್ರಿಸಬಹುದಾಗಿದೆ. ಅಷ್ಟೇ ಅಲ್ಲದೆ ಬಿತ್ತನೆ ಬೀಜದ ಮೊಳಕೆಯ ಪ್ರಮಾಣ ಹೆಚ್ಚಾಗುವುದರ ಜೊತೆಗೆ ಬೆಳೆ ತ್ವರಿತವಾಗಿ ಬೆಳವಣಿಗೆಯಾಗುತ್ತದೆ ಎನ್ನುತ್ತಾರೆ ತಜ್ಞರಾದ ಡಾಕ್ಟರ್ ಎನ್ ದೇವಕುಮಾರ್ ಅವರು.
ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿಯಲ್ಲಿ ಈ ದ್ರವರೂಪದ ಗೊಬ್ಬರಗಳನ್ನು ಬಳಕೆ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಬಂದಿದೆ. ನಂತರದಲ್ಲಿ ಈ ಒಂದು ಶೂನ್ಯ ಬಂಡವಾಳ ಕೃಷಿ ಅಂತ ಸುಭಾಷ್ ಪಾಳೇಕರ್ ಅವರು ತಮ್ಮ ಒಂದು ಅನೇಕ ಬರವಣಿಗೆಗಳ ಮೂಲಕ ಶೂನ್ಯ ಬಂಡವಾಳ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಈ ಶೂನ್ಯ ಬಂಡವಾಳ ಕೃಷಿಯಲ್ಲಿ ನಾಲ್ಕು ಅಂಶಗಳನ್ನು ಅವರು ಭಾಳಷ್ಟು ಒತ್ತು ಕೊಟ್ಟು ಹೇಳ್ತಾರೆ. ಒಂದು ಬೀಜಾಮೃತ, ಎರಡನೇದಾಗಿ ಜೀವಾಮೃತ, ಮೂರನೇದು ಹೊದಿಕೆ, ನಾಲ್ಕನೇದು ವಾಪಸ ಅಂತೇಳಿ. ಇವತ್ತು ಈ ನಾಲ್ಕರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥ ಒಂದು ಬೀಜಾಮೃತ ಏನಿದೆ ಅದನ್ನು ತಮ್ಮೊಂದಿಗೆ ಅದರ ಬಗ್ಗೆ ತಮ್ಮೊಂದಿಗೆ ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಹೆಸರೇ ಸೂಚಿಸುವಂತೆ ಬೀಜಾಮೃತ ಅಂದರೆ ಬೀಜಗಳನ್ನು ಉಪಚಾರ ಮಾಡಲಿಕ್ಕೆ ಬಳಸ್ತಕ್ಕಂಥ ಒಂದು ತಯಾರಿಕೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದನ್ನು ಯಾವ ರೀತಿ ತಯಾರು ಮಾಡ್ತಾರೆ ಮತ್ತು ಇದನ್ನು ಮಹತ್ವ ಏನು ಅಂತ ತಾವು ಕೇಳೋದಾದರೆ, ಇದನ್ನು ಬೀಜಗಳನ್ನು ಉಪಚಾರ ಮಾಡಲಿಕ್ಕೆ ಇದನ್ನು ಬಳಕೆ ಮಾಡ್ಕೊಳ್ತಾರೆ. ಇದರಿಂದ ಆಗ್ತಕ್ಕಂಥ ಅನುಕೂಲಗಳೇನು ಅಂದರೆ, ಬೀಜಗಳಿಂದ ಬರ್ತಕ್ಕಂಥ ಕೆಲವೊಂದು ರೋಗಗಳನ್ನು ನಿಯಂತ್ರಣ ಮಾಡ್ಬೋದು, ಇದು ಒಂದು. ಎರಡನೇದಾಗಿ, ಇದನ್ನು ಬೀಜಗಳನ್ನು ಬೀಜಾಮೃತದೊಂದಿಗೆ ನಾವು ಉಪಚಾರ ಮಾಡೋದ್ರಿಂದ ಅವುಗಳ ಮೊಳಕೆಯ ಪ್ರಮಾಣ ಹೆಚ್ಚಾಗುತ್ತೆ, ಜೊತೆಗೆ ಅವುಗಳು ಭಾಳಷ್ಟು ತ್ವರಿತವಾಗಿ ಬೆಳೀತವೆ ಅಂತಕ್ಕಂಥ ಅಂಶವನ್ನು ಇಲ್ಲಿ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾಟಿ ಹಸುವಿನ ಸಗಣಿ ಮತ್ತು ಗಂಜಲ, ಸುಣ್ಣ ಹಾಗೂ ನೀರನ್ನ ಬಳಸಿಕೊಂಡು ರೈತರು ತಾವೇ ಸ್ವತಃ ಬೀಜಾಮೃತವನ್ನ ತಯಾರಿಸಿಕೊಳ್ಳಬಹುದಾಗಿದ್ದು, ಈ ಬೀಜಾಮೃತವನ್ನ ತಯಾರಿಸುವ ವಿಧಾನದ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ.
ಈ ಬೀಜಾಮೃತ ಅಂತ ಹೇಳಿದ ತಕ್ಷಣ ಇದೇನು ಎಲ್ಲಾದರೂ ಔಷಧಿ ಅದು ಮಾರ್ಕೆಟಲ್ಲಿ ಸಿಗುತ್ತಾ, ಅಂಗಡಿಯಲ್ಲಿ ಸಿಗುತ್ತಾ ಅಂತ ಏನಾದರೂ ಕೆಲವರು ಹೊಸಬರು ಕೇಳೋದಾದರೆ, ಇಲ್ಲ, ಇದನ್ನು ತಾವುಗಳೇ ಇದನ್ನು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಅಂದರೆ ರೈತರು ತಾವೇ ಇದನ್ನು ತಮ್ಮ ಮನೆಗಳಲ್ಲಿ ಇದನ್ನು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಬೇಕಾಗ್ತಕ್ಕಂಥ ಸಲಕರಣೆಗಳು ಅಥವಾ ವಸ್ತುಗಳು ಏನೇನಂತ ನೋಡೋದಾದರೆ, ಸುಮಾರು ಐದು ಕೆ ಜಿಯಷ್ಟು ನಮ್ಮ ನಾಟಿ ಹಸುವಿನ ಸಗಣಿ ಬೇಕಾಗುತ್ತೆ. ಹಾಗೆ ಐದು ಲೀಟ್ರಷ್ಟು ನಾಟಿ ಹಸುವಿನ ಅಥವಾ ಗೋವಿನ ಗಂಜಲ ಬೇಕಾಗುತ್ತೆ. ಐವತ್ತು ಗ್ರಾಮ್ಗಳಷ್ಟು ಸುಣ್ಣ ಬೇಕಾಗುತ್ತೆ. ಅದಾದ ನಂತರ ಒಂದು ಇಪ್ಪತ್ತು ಲೀಟ್ರಷ್ಟು ನೀರು ಬೇಕಾಗುತ್ತೆ. ಇದಿಷ್ಟು ಈ ಬೀಜಾಮೃತದ ಸಿದ್ಧತೆಗೆ ಬೇಕಾಗ್ತಕ್ಕಂಥ ಸಲಕರಣೆಗಳು. ಇದನ್ನು ತಯಾರು ಮಾಡೋದು ಹೇಗೆ ಅಂತ ತಾವು ನೋಡೋದಾದರೆ, ಹಿಂದಿನ ದಿವಸ ಅಂದರೆ ನಾಳೆ ನಾವು ಬೀಜಗಳನ್ನು ಬಿತ್ತನೆ ಮಾಡಬೇಕಾದ್ರೆ ಅಥವಾ ಸಸಿಗಳನ್ನು ನಾಟಿ ಮಾಡಬೇಕಾದ್ರೆ ಇವತ್ತು ಬೀಜಾಮೃತಕ್ಕೆ ತಯಾರಿಕೆಗೆ ಸಿದ್ಧತೆ ಮಾಡಿಕೊಳ್ಬೇಕು. ಯಾವ ರೀತಿ ಅಂತಂದರೆ, ಐದು ಕೆ ಜಿ ಈ ನಾಟಿ ಹಸುವಿನ ಸಗಣಿ ಏನಿರುತ್ತೆ ಇದನ್ನು ಒಂದು ಸುಮಾರಾದ ಒಂದು ಬಟ್ಟೆ, ತೆಳ್ಳಗೆ ಅಥವಾ ನವಿರಾದ ಬಟ್ಟೆ ಬಳಕೆ ಮಾಡಿದರೂ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಈ ಬೀಜ ತಂದಿರತಕ್ಕಂಥ ಚೀಲಗಳಿರ್ತವೆ, ಸಣ್ಣ ಸಣ್ಣ ಚೀಲ, ಅದನ್ನು ಬಳಕೆ ಮಾಡ್ತಾರೆ. ಇದನ್ನು ಆ ಐದು ಕೆ ಜಿ ಸಗಣಿಯನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟು ನಂತರ ಈ ಒಂದು ಬಕೆಟ್, ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಏನಿದೆ ಇದರಲ್ಲಿ ಒಂದು ಅರ್ಧ ಅಥವಾ ಮುಕ್ಕಾಲು ಭಾಗ ನೀರನ್ನು ತಗೊಂಡು ಆ ನೀರಲ್ಲಿ ಇದ ಈ ಸಗಣಿ ಕಟ್ಟಿರ್ತಕ್ಕಂಥ ಈ ಗಂಟನ್ನು ನಾವು ತೂಗು ಹಾಕಬೇಕಾಗತ್ತೆ. ಈ ಬಕೆಟಲ್ಲಿ ಅಡ್ಡವಾಗಿ ಒಂದು ಕೋಲು ಹಾಕಬೇಕಾಗತ್ತೆ. ಕೋಲು ಹಾಕಿ ಅದನ್ನು ನೇತಾಕಬೇಕಾಗತ್ತೆ. ಯಾವ ರೀತಿ ತೂಗು ಹಾಕಬೇಕು ಅಂದರೆ, ಅದು ಆ ಬಕೆಟಿನ ತಳ ಅಥವಾ ನಾವು ಇಟ್ಕೊಳ್ತಕ್ಕಂಥ ಪಾತ್ರೆಯ ತಳಕ್ಕೆ ತಾಗಬಾರ್ದು, ಇದು ಜೋತಾಡ್ತಾ ಇರಬೇಕು. ಇದನ್ನು ಸುಮಾರು ಹನ್ನೆರಡು ಗಂಟೆಗಳ ಮೊದಲು ನಾವು ಈ ರೀತಿಯಾಗಿ ನೀರಲ್ಲಿ ಇದನ್ನು ನೆನೆಸ್ಬೇಕಾಗತ್ತೆ.
ಅದಾದ ನಂತರ ಈ ಐವತ್ತು ಗ್ರಾಮ್ ಸುಣ್ಣ ಏನಿದೆ, ಸುಣ್ಣವನ್ನು ಅದೇ ಕಾಲದಲ್ಲಿ ಒಂದು ಲೀಟ್ರ್ ನೀರಿನಲ್ಲಿ ನಾವು ನೆನೆ ಹಾಕಬೇಕಾಗತ್ತೆ. ಅಂದರೆ ಸಗಣಿ ಮತ್ತು ಸುಣ್ಣವನ್ನು ಏಕಕಾಲದಲ್ಲಿ ನಾವು ನೆನೆ ಹಾಕ್ತೀವಿ. ನಂತರ ಮಾರನೇ ದಿವಸ ನಾವು ಮಾರನೇ ದಿವಸ ಏನಿದೆ ಇದನ್ನು ಮಾರನೇ ದಿವಸದಲ್ಲಿ ಈ ಸಗಣಿ ಕಟ್ಟಿರ್ತಕ್ಕಂಥ ಗಂಟನ್ನು ನೀರಿನಲ್ಲಿ ಮೇಲೆ ಕೆಳಗಡೆ ಹಲವಾರು ಸಾರಿ, ಐದಾರು ಸಾರಿ ಅಂತಾರೆ, ಅಷ್ಟರೊಳಗೆ ಬರೋದಿಲ್ಲ. ಜೊತೆಗೆ ಅದನ್ನು ಮೇಲೆ ಕೆಳಗೆ ನಾವು ಅದ್ದಬೇಕಾಗುತ್ತೆ. ಜೊತೆಗೆ ಅದನ್ನು ನಾವು ನವಿರಾಗಿ ಕಿವುಚಬೇಕಾಗುತ್ತೆ. ಕಿವುಚಿದ್ರೆ ಆ ಸಗಣಿ ಚೆನ್ನಾಗಿ ರಾತ್ರಿಯೆಲ್ಲ ಚೆನ್ನಾಗಿ ನೆಂದಿರುತ್ತೆ, ಅದು ಈ ನೀರಿಗೆ ಬಿಟ್ಕೊಳ್ಳುತ್ತೆ. ಅಂದರೆ ಆದಷ್ಟು ಅದರಲ್ಲಿರ್ತಕ್ಕಂಥ ಈ ಕರಗ್ತಕ್ಕಂಥ ಅಂಶ ಏನಿದೆ ಅದಷ್ಟು ಈ ಬಕೆಟನ್ನು ನೀರಿಗೆ ಬಂದ್ಬಿಡುತ್ತೆ. ಇದಾದ ನಂತರ ಈ ನೀರಿಗೆ ಮೊದಲೇ ನಾವು ಹಿಡಿದಿಟ್ಕೊಂಡಿರ್ತಕ್ಕಂಥ ನಾಟಿ ಹಸುವಿನ ಗಂಜಲ ಏನಿದೆ, ಈ ಐದು ಲೀಟ್ರ್ ಗಂಜಲವನ್ನು ಈ ಬಕೆಟ್ಗೆ ಸುರಿತಾ ಅದನ್ನು ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಅದಕ್ಕೆ ಸುರಿಬೇಕಾಗುತ್ತೆ. ಅಂದರೆ ಈಗ ಐದು ಕೆ ಜಿ ಸಗಣಿ ಮತ್ತು ಅದನ್ನು ಚೆನ್ನಾಗಿ ನಾವು ಕಿವುಚಿದ್ದೀವಿ, ಅದರ ಒಂದು ದ್ರಾವಣ ಇದೆ. ಆ ದ್ರಾವಣಕ್ಕೆ ಐದು ಲೀಟರ್ ನಾಟಿ ಹಸುವಿನ ಗಂಜಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ತೀವಿ. ಇದಾದ ನಂತರ ಈ ಐವತ್ತು ಗ್ರಾಮ್ ಸುಣ್ಣ ನಾವು ಒಂದು ಲೀಟ್ರ್ ನೀರಿನಲ್ಲಿ ಏನು ನಾವು ನೆನೆ ಹಾಕಿರ್ತೀವಿ ಅದನ್ನು ತೆಗೆದುಕೊಂಡು ಇದನ್ನು ನಾವು ಚೆನ್ನಾಗಿ ತಿರುಗಿಸ್ತಾ ಈ ಒಂದು ದ್ರಾವಣಕ್ಕೆ ಇದನ್ನು ಹಾಕಬೇಕಾಗುತ್ತೆ. ಅಂದರೆ ಸುಣ್ಣದ ತಿಳಿಯನ್ನು ನಾವು ಹಾಕಬೇಕಾಗುತ್ತೆ. ಅದಾದ ನಂತರ ನಾವು ಯಾವ ಜಮೀನಿಗೆ ಈ ಬೀಜಾಮೃತವನ್ನು ಬಳಕೆ ಮಾಡ್ತೀವಿ ಆ ಜಮೀನಿನಿಂದ ಒಂದು ಬೊಗಸೆಯಷ್ಟು ಮಣ್ಣನ್ನು ತಂದು ಇದಕ್ಕೆ ಬೀಜಾಮೃತದ ದ್ರಾವಣಕ್ಕೆ ಹಾಕಬೇಕಾಗತ್ತೆ. ಈಗ ಅಲ್ಲಿ ದೂರ ಆಗುತ್ತೆ ಇನ್ನು ಅಂತ ಹೇಳೋದಾದರೆ ನಾವು ಸಾಮಾನ್ಯವಾಗಿ ಬದುಗಳು ಅಥವಾ ಚೆನ್ನಾಗಿ ಮರಗಳೇನು ಬೆಳೆದಿರ್ತವೆ ಅಲ್ಲಿ ಉತ್ತಮವಾದ ಮಣ್ಣಿರುತ್ತೆ, ಆ ಮಣ್ಣನ್ನು ಸಹ ನಾವು ಬಳಕೆ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಇದಿಷ್ಟನ್ನು ನಾವು ಮಿಶ್ರಣ ಮಾಡಿದಾಗ ಬರ್ತಕ್ಕಂಥ ದ್ರಾವಣನ ನಾವು ಬೀಜಾಮೃತ ಅಂತ ಕರಿತೀವಿ. ಇದನ್ನು ಸಾಮಾನ್ಯವಾಗಿ ನಾನು ಆಗಲೇ ಹೇಳಿದಾಗೆ ಬೀಜಗಳನ್ನು ಉಪಚಾರ ಮಾಡೋದಕ್ಕೆ ಬಳಕೆ ಮಾಡ್ತೀವಿ, ಹಾಗೆಯೇ ಪೈರುಗಳನ್ನು ಉಪಚಾರ ಮಾಡಲಿಕ್ಕೂ ನಾವು ಮಾಡ್ತೀವಿ. ಭಾಳಷ್ಟು ತರಕಾರಿ ತರಕಾರಿ ಸಸಿಗಳಾಗ್ಬೋದು ಅಥವಾ ಭತ್ತದ ಪೈರಾಗ್ಬೋದು, ರಾಗಿ ಪೈರಾಗ್ಬೋದು. ಇದನ್ನು ಸಾಮಾನ್ಯವಾಗಿ ನಾವು ಐದರಿಂದ ಹತ್ತು ನಿಮಿಷಗಳ ಕಾಲ ಬೀಜಾಮೃತದಲ್ಲಿ ನೆನೆ ಹಾಕಿ ಮತ್ತು ನಾಟಿ ಮಾಡ್ತಕ್ಕಂಥ ಒಂದು ಕ್ರಮ ಇದೆ. ಇದಲ್ಲದೆ ಬೀಜಾಮೃತವನ್ನು ನಾವು ಬೇರೆ ಯಾತಕ್ಕೆ ಬಳಸ್ತೀವಿ ಅಂತ ಹೇಳೋದಾದರೆ, ಉಳಿಕೆ ಏನಿರುತ್ತೆ ಅದನ್ನು ನಾಟಿ ಆದ ನಂತರ ಆ ಬೆಳೆಗಳಿಗೆ ಸಾಲಲ್ಲೂ ಸಹ ಹಾಕಿ ನಾವು ಇದನ್ನು ಬಳಕೆ ಮಾಡ್ಕೊಳ್ತೀವಿ. ಈ ರೀತಿಯಾಗಿ ಸಾವಯವ ಕೃಷಿಕರು ಅಥವಾ ಸಾಂಪ್ರದಾಯಿಕ ಕೃಷಿಕರು ಬೀಜಾಮೃತವನ್ನು ತಮ್ಮ ಮನೆಯಲ್ಲೇ ತಾವು ತಯಾರು ಮಾಡ್ಕೊಳ್ಬೋದು. ಈ ರೀತಿಯಾದ ಅನೇಕ ಸಾವಯವ ದ್ರವರೂಪದ ಗೊಬ್ಬರಗಳೇನಿದ್ದಾವೆ ಇದು ಭಾಳಷ್ಟು ಕಡೆ ಖರ್ಚೇ ಇಲ್ಲದೆ ಯಾವುದೇ ದೇಶದ ಒಂದು ಮೂಲೆಯಲ್ಲೂ ಸಹ ಇದನ್ನು ನಾವು ಸಿದ್ಧಪಡಿಸಿಕೊಂಡು ಸಾವಯವ ಕೃಷಿಯಲ್ಲಿ ಮತ್ತು ಅಥವಾ ನೈಸರ್ಗಿಕ ಕೃಷಿಯಲ್ಲಿ ಸಮರ್ಥವಾಗಿ ಬಳಕೆ ಮಾಡಿಕೊಳ್ಬೋದು ಅಂತ.
ರೈತ ಬಾಂಧವರು ಬೀಜಾಮೃತವನ್ನ ತಯಾರಿಸಿಕೊಂಡು ಅದನ್ನ ಬಿತ್ತನೆ ಬೀಜಗಳಿಗೆ ಉಪಚರಿಸಿ ತದನಂತರ ಬಿತ್ತನೆಯನ್ನ ಕೈಗೊಳ್ಳುವುದರಿಂದ ಬಿತ್ತನೆ ಬೀಜ ಕ್ರಿಮಿ, ಕೀಟ ಮತ್ತು ಸೂಕ್ಷ್ಮ ಜೀವಿಗಳಿಂದ ರಕ್ಷಿಸಲ್ಪಟ್ಟು ಉತ್ತಮವಾಗಿ ಮೊಳಕೆಯೊಡೆದು ಸಸ್ಯ ಹುಲುಸಾಗಿ ಬೆಳೆಯಲು ಸಹಾಯಕವಾಗುತ್ತದೆ. ಇದರಿಂದಾಗಿ ರೈತ ಬಾಂಧವರು ಉತ್ತಮ ಗುಣಮಟ್ಟದ ಫಸಲನ್ನ ಪಡೆಯಲು ಸಾಧ್ಯವಾಗುತ್ತದೆ.
ರೈತ ಬಾಂಧವರೇ, ಇವತ್ತಿನ ಕೃಷಿ ದರ್ಶನ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.